ಸರ್, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯವರ ಪಾತ್ರ ಇಲ್ಲ, ಅವರು ಅಕ್ರಮ ಎಸಗಿದ್ದಾರೆ, ಭ್ರಷ್ಟಾಚಾರ ಎಸಗಿದ್ದಾರೆ, ಯಾವುದೇ ಒಂದು ದಾಖಲಾತಿ ಇಲ್ಲ ಹಾಗಾಗಿ ಅಂತೇಳಿ ಸಾಕಷ್ಟು ಚರ್ಚೆಗಳು ನಡೀತಾ ಇತ್ತು. ಆದರೆ ಇವತ್ತು ಒಂದು ದಾಖಲಾತಿ ಸಿಕ್ಕಿದೆ. ಆ ದಾಖಲಾತಿನ ಗಮನಿಸಿದಾಗ ಸಿದ್ದರಾಮಯ್ಯವರು ಕೂಡ ಅಲ್ಲಿ ಭ್ರಷ್ಟಾಚಾರ ನಡೆಸಿರೋದು ಸ್ಪಷ್ಟ ಕಂಡುಬಂದಿದೆ. ಅಂದರೆ ಇನ್ಕಲ್ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತು ಬಾರ್ ನಾಲ್ಕು ಐದು ಎ ರಲ್ಲಿನ ಮೂವತ್ತು ಕುಂಟೆ ಜಮೀನಿಗೆ ಸಂಬಂಧ ಜಮೀನನ್ನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಲಿ ಸ್ವಾಧೀನಪಡಿಸಿಕೊಂಡು ಬಡಾವಣೆ ರಚನೆ ಮಾಡಿ ನಿವೇಶನ ಹಂಚಿಕೆ ಮಾಡಿರ್ತಾರೆ. ಅಲ್ಲಿ ಸುಂದರನವರು ಮನೆಯನ್ನು ಕೂಡ ಕಟ್ಟಿರ್ತಾರೆ. ಈಗಿದ್ರೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಲಿ ಅಂದಿನ ಅಧ್ಯಕ್ಷರಾಗಿದ್ದಂಥ ಸಿ ಬಸವೇಗೌಡರು, ಅಂದರೆ ಸಿದ್ದರಾಮಯ್ಯ ಆಪ್ತರಾದಂಥ ಬಸವೇಗೌಡರು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಅವ್ರಿಗೆ ಅಧಿಕಾರ ಇಲ್ಲದೇ ಇದ್ರೂ ಕೂಡ ಭೂ ಸ್ವಾಧೀನ ಕೈ ಬಿಟ್ಟಿದ್ದಾರೆ ಅಂತೇಳಿ ಒಂದು ಕಾನೂನು ಬಾಹಿರ ಆದೇಶವನ್ನು ಮಾಡಿ ಆ ಜಮೀನನ್ನು ಸಿದ್ದರಾಮಯ್ಯವರು ಖರೀದಿ ಮಾಡ್ತಾರೆ. ಅದರ ಎಂಬತ್ತು ನೂರಿಪ್ಪತ್ತು ಅಳತೆಯ ನಿವೇಶನವನ್ನು ನಿವೇಶನ ಅನ್ನೋ ರೀತಿಯಲ್ಲಿ ಕೃಷಿ ಭೂಮಿಯ ಖರೀದಿ ಮಾಡಿದೆ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಕ್ರಯಪತ್ರವನ್ನು ನೋಂದಣಿ ಮಾಡ್ಕೊಂಡಿರ್ತಾರೆ. ಆ ಒಂದು ಆಸ್ತಿಯನ್ನು ಅಲ್ಲಿ ಅದೇ ಅದೇ ಜಾಗದಲ್ಲಿ ಮನೆಯನ್ನು ಕೂಡ ಕಟ್ಟಿರ್ತಾರೆ. ಏನು ಇದೇ ಸುಂದರರಾಜನವರು ನಿವೇಶನ ಖರೀದಿ ಮಾಡಿದ್ರು, ಅಲ್ಲಿ ಮನೆ ಕಟ್ಟಿರ್ತಾರೆ. ಆ ಮನೆಯನ್ನು ಒಡೆದಾಕಿ ಸಿದ್ದರಾಮಯ್ಯವರು ಒಂದು ಬಂಗ್ಲೆಯನ್ನು ಕಟ್ಟಿರ್ತಾರೆ. ಅದನ್ನು ಎರಡು ಸಾವಿರದ ಮೂರನೇ ಇಸ್ವಿಲಿ ಒಂದು ಕೋಟಿ ರೂಪಾಯಿ ಮಾರಾಟ ಮಾಡಿ ಲಾಭ ಮಾಡ್ಕೊಂಡಿರ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ಈ ಸ ಏನು ಕೆಸರೆ ಬಡಾವಣೆಗೆ ಸಂಬಂಧಪಟ್ಟ ಕೆಸರೆ ಗ್ರಾಮದ ಜಮೀನಿಗೆ ಸಂಬಂಧಪಟ್ಟಾಗೆ ನಾವು ಏನು ಆರೋಪ ಮಾಡಿದ್ವಿ, ಅದೇ ರೀತಿಯ ಕೃತ್ಯಗಳನ್ನು ಇಲ್ಲೂ ಮಾಡಿದ್ದಾರೆ. ಅಂದರೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಆಸ್ತಿಯನ್ನು ಸಾಕಮ್ಮನವರ ಆಸ್ತಿ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಅದನ್ನು ಖರೀದಿ ಮಾಡಿ ಮನೆಯನ್ನು ಕಟ್ಟಿ ಮಾರಾಟ ಮಾಡಿ ಅಕ್ರಮ ಲಾಭ ಮಾಡಿಕೊಂಡು ಅಲ್ಲಿ ಸ್ಪಷ್ಟ ಕಂಡು ಬಂದಿದೆ. ಆ ದಾಖಲಾತಿಗಳ ಸಮೇತ ಇವತ್ತು ನಾನು ಲೋಕಾಯುಕ್ತ ದೂರನ್ನು ಕೊಟ್ಟಿದ್ದೀನಿ.
ಸರ್, ಈಗ ಅವರು ಆ ಖರೀದಿ ಮಾಡಿರೋದು ಸಿ ಎಂ ಪತ್ನಿಯವರ ಅಥವಾ ಸಿದ್ದರಾಮಯ್ಯನವರ?
ಇಲ್ಲ, ಸ್ವತಃ ಸಿದ್ದರಾಮಯ್ಯ ಖರೀದಿ ಮಾಡಿ ಸ್ವತಃ ಸಿದ್ದರಾಮಯ್ಯ ಮಾರಾಟ ಮಾಡಿರೋದು. ಅಂದರೆ ಅವ್ರ ಭ್ರಷ್ಟಾಚಾರಕ್ಕೆ ಏನು ದಾಖಲಾತಿ ಇಲ್ಲ ಹಾಗೆ ಅಂತ ಹೇಳ್ತಿದ್ರು, ಅವರೇ ಸಹಿ ಮಾಡಿರೋಂಥ ದಾಖಲಾತಿ ಲಭ್ಯ ಆಗಿದೆ.
ಏನೇನು ದಾಖಲೆಗಳು ಕೊಟ್ಟಿದ್ದಾರೆ ಸರ್?
ಸರ್, ಈಗ ಅದೇ ಸಿದ್ದರಾಮಯ್ಯವರು ಮಾರಾಟ ಮಾಡಿರೋಂಥ ಕ್ರಯಪತ್ರ ಕೊಟ್ಟಿದ್ದೀನಿ. ಸೊ ಅದರಲ್ಲಿ ಎಲ್ಲ ಮಾಹಿತಿ ಮತ್ತು ದಾಖಲಾತಿಗಳು ಬೇರೆ ದಾಖಲಾತಿನ ಪಡ್ಕೊಂಡು ಸಮಗ್ರ ತನಿಖೆ ಮಾಡೋದಕ್ಕೆ ಮನವಿ ಮಾಡ್ಕೊಂಡಿದ್ದೀನಿ.
ಇದು ಪ್ರತ್ಯೇಕವಾಗಿಯೇ ಅಥವಾ ಅದಕ್ಕೆ ಈ ಹಿಂದಕ್ಕೆ ಸಂಬಂಧಪಟ್ಟಿದೆ?
ಇಲ್ಲ ಸರ್, ಈ ಹಿಂದೆ ಏನು ಹನ್ನೊಂದು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಪ್ರಕರಣ ದಾಖಲಾಗಿದೆ. ಆ ಆ ಪ್ರಕರಣದಲ್ಲೇ ಈ ಅಂಶಗಳನ್ನು ಕೂಡ ಮತ್ತು ದಾಖಲಾತಿಗಳನ್ನ ಅಳವಡಿಸ್ಕೊಂಡು ತನಿಖೆ ಮಾಡಿ ಮನವಿ ಮಾಡ್ಕೊಂಡಿದ್ದೀನಿ.
ಪರಿಗಣಿತ
ಇಲ್ಲಿ ಸ್ಪಷ್ಟವಾಗಿ ಹೇಳ ಬಯಸ್ತೀನಿ, ಏನು ಹನ್ನೊಂದು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತೇಳಿ ಲೋಕಾಯುಕ್ತದಲ್ಲಿ ತನಿಖೆ ಆಗಿದೆ. ಅದು ಎಲ್ಲ ರೀತಿಯ ಅಕ್ರಮಗಳಿಗೆ, ಅಂದರೆ ಮೈಸೂರು ನಗರ ಪ್ರಾಧಿಕಾರದಲ್ಲಿ ನಡೆದಿರ್ತಕ್ಕಂಥ ಅಕ್ರಮಗಳಿಗೆ, ಭ್ರಷ್ಟಾಚಾರಕ್ಕೆ, ಬೆನಾಮಿ ಹೆಸರಿಗೆ ಅಲ್ಲಿ ಮಾಡತಕ್ಕಂಥ ಅವ್ಯವಹಾರಗಳಿಗೆ, ಭೂ ಕಬಳಿಗೆ ಸಂಬಂಧಪಟ್ಟ ಎಲ್ಲ ವಿಚಾರನೂ ಕೂಡ ತನಿಖೆ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿದೆ.
ಈಗಾಗಲೇ ತನಿಖೆ ವರದಿನ ಕೊಟ್ಬಿಟ್ಟಿದ್ದಾರೆ ಇವರು.
ಖಂಡಿತವಾದ ತನಿಖಾ ವರದಿ ಕೊಟ್ಟಿಲ್ಲ, ಮೇಲಧಿಕಾರಿಗೆ ಪರಿಶೀಲನೆ ಕೊಟ್ಟಿದ್ದಾರೆ. ಮಾನ್ಯ ನ್ಯಾಯಾಲಯಕ್ಕೆ ಅಂತಿಮ ಸ ವರದಿ ಸಲ್ಲಿಸೋದಕ್ಕೆ ಇನ್ನೂ ಸಾಕಷ್ಟು ಸಮಯ ಬೇಕು ಅಂತೇಳಿ ಅವರ ಕಾಲಾವಕಾಶ ಕೇಳಿದ್ರೆ ಮಾಹಿತಿ ಇದೆ. ಅವರ ಅಂತಿಮ ವರದಿನ ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದಾಗಲೇ ಅದು ಅಂತಿಮ ವರದಿ ಅಂತ ಹೇಳ್ಬೋದೇ ಹೊರತು ಮೇಲಧಿಕಾರಿಗೆ ಕೊಟ್ಟಿರ್ತಕ್ಕಂಥ ವರದಿಯನ್ನು ಅಂತಿಮ ವರದಿ ಅಂತೇಳಿ ಹೇಳೋಕ್ಕೆ ಸಾಧ್ಯ ಇಲ್ಲ.
ಅಪ್ ಟು ನ್ಯಾಯಾಲಯಕ್ಕೆ.
ಹೋಗೋ ತನಕ ಅದು ಅಂತಿಮ ವರದಿ ಆಗಿರಕ್ಕೆ ಸಾಧ್ಯ.
ಹೌದು, ಅಂತಿಮ ವರದಿ ಆಗುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಮಾನ್ಯ ನ್ಯಾಯಾಲಯ ತೀರ್ಪು ಕೊಡೋವರೆಗೂ ಕೂಡ ತನಿಖಾಧಿಕಾರಿಗೆ ಮತ್ತಷ್ಟು ಸಾಕ್ಷ್ಯಾಧಾರಗಳು ದೊರೆತರೆ ಮತ್ತಷ್ಟು ಅಂತಿಮ ವರದಿ ಸಲ್ಲಿಸುವಂಥ ಎಲ್ಲ ಅವಕಾಶಗಳು ಕಾನೂನಲ್ಲಿದೆ.
ಅಡಿಷನಲ್ ಆಗಿ ಮತ್ತೆ ಮತ್ತೆ ಸೇರಿಸ್ಬೋದು.
ಹೌದು, ಖಂಡಿತವಾಗ್ಲು ಮಾನ್ಯ ನ್ಯಾಯಾಲಯ ತೀರ್ಪು ಕೊಡೋರು ಕೂಡ ಹೆಚ್ಚಿನ ಮಾಹಿತಿ ದಾಖಲಾತಿಗಳನ್ನು ಇಟ್ಕೊಂಡು ಹೆಚ್ಚಿನ ದೋಷಾರೋಪಣೆ ಪತ್ರವನ್ನು ಪತ್ರವನ್ನು ಅಂದರೆ ಅಂತಿಮ ವರದಿಗಳನ್ನು ಸಲ್ಲಿಸ್ಬೋದು.